ಮುಳಬಾಗಿಲಿನ ಮಹಾ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಳೆ ಸಂಕ್ರಾಂತಿ ಉರ್ಸು ನಡೀತಾ ಇದೆ. ಆ ಪ್ರಯುಕ್ತ ನಾನು ದರ್ಗಾಕ್ಕೆ ಭೇಟಿ ಮಾಡೋಕ್ಕೆ ಬಂದಿದ್ದೆ. ಆಮೇಲೆ ಕುಸ್ತಿ ಪಂದ್ಯಾವಳಿಯನ್ನು ಉದ್ಘಾಟನೆ ಮಾಡಿ ಅವರಿಗೆ ಮೆಡಲ್ಸ್ ಎಲ್ಲ ಕೊಟ್ಟು ಬಂದೆ. ನಮ್ಮ ಮುಳಬಾಗಿಲಿನ ಮುಖಂಡರುಗಳು, ಜನಪ್ರತಿನಿಧಿಗಳು, ಜನತೆ ಅವರ ಒಂದು ಅಭಿಮಾನ ನೋಡಿ ನನಗೆ ಕಣ್ಣಲ್ಲಿ ನೀರು ಬಂದಂಗಾಯ್ತು ಇವತ್ತು. ನನ್ನ ಅವ್ರ ಹೆಸರು ನನಗೆ ಗೊತ್ತಿಲ್ಲ ಅಂದ್ರೂ ಅವರೇ "sir, sir, sir, H Nagesh sir" initial ಸಮೇತ ಹೇಳ್ತಾರೆ. ಅಂದರೆ ಅವ್ರ ಹೃದಯದಲ್ಲಿ ನಾವು ಎಷ್ಟರ ಮಟ್ಟಿಗೆ ಸ್ಥಾನ ಪಡ್ಕೊಂಡಿದ್ದೀವಿ ಅನ್ನೋದು ನನಗೆ ಅನಿಸಿರಲಿಲ್ಲ. ಈಗ ಅನಿಸ್ತಾ ಇದೆ, ಓ, ನನ್ನ ಮರಿಯಲ್ಲ, ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ, ಏನೋ ನಾವು ಮಾಡಿದ ಕೆಲಸ ಕಾರ್ಯಗಳು ನೆನೆಸ್ಕೊತಾ ಇದ್ದಾರೆ ಅಂತ. ಏನೋ ಒಂದು ದೇವರ ಅವಕಾಶ ಕೊಟ್ಟಾಗ ಸೇವೆ ಮಾಡುವಾಗ ನಿಷ್ಠೆಯಿಂದ ಮಾಡಿಬಿಟ್ರೆ ನಿಮ್ಮ ಹೆಸರು ಚಿರಋಣಿಯಾಗಿ ಅಂದ್ರೆ ಇದೊಂದು ಎಲ್ರಿಗೂ ಒಂದು ನೀತಿ ಪಾಠ. ಈಗ ಮುಂದೆ ರಾಜಕೀಯದ ಬಗ್ಗೆ ಮಾತಾಡೋದಕ್ಕಿಂತಲೂ ಎಲ್ಲ ಅಣ್ಣ ತಮ್ಮಂದ್ರಂಗೆ ಅನ್ಯೋನ್ಯವಾಗಿ ಚೆನ್ನಾಗಿರಿ. ಕೆಲಸ ಕಾರ್ಯಗಳು ಎಲ್ಲ ಏನೋ ಆಗ್ತವೆ, ಆಗ್ತಾ ಇದ್ದಾವೆ, ಅವ್ರು ಮಾಡೋರು ಮಾಡ್ತಾ ಇರ್ತಾರೆ. ನಾವು ಜಾಸ್ತಿ ಕಂಪೇರ್ ಮಾಡಬಾರ್ದು. ನಾವು ಮಾಡಿದ್ವಿ, ನಾವು ಮಾಡಿಬಿಟ್ವಿ, ಎಲ್ಲ ನಮ್ಮದೇ ಅಂತ ಕೊಚ್ಕೊಳ್ಳೋದು ಜನ ನಿರ್ಧಾರ ಮಾಡಬೇಕು. ಏನು ಮಾಡಿದ್ದಾರೆ ಅವ್ರು, ಏನು ಮಾಡಿದ್ದಾರೆ, ಕಾಲದಲ್ಲಿ ಏನಾಗಿದೆ ಅಂತ. ನಾವು ಮಾಡಿರೋದನ್ನ ಉಳಿಸ್ಕೊಂಡಿದ್ರು ಒಂದು ರೀತಿಯಲ್ಲಿ ಒಳ್ಳೆಯದೇ. ಇನ್ನು ಅನುದಾನ ಭಾಳ ಇದೆ, 100 ಕೋಟಿ ಚಿಲ್ಲರೆ ಅಷ್ಟಿದೆ. ಸುಮಾರು ವಾರ್ಡ್ಗಳ ಕೆಲಸ ಪೆಂಡಿಂಗ್ ಇದೆ. ಆಮೇಲೆ major KGF road, double road ನಾನು ನೋಡಿದೆ ಇವತ್ತು ಉರ್ಸ್ಕೋದಾಗ. ಇದು ಮಾತ್ರ ಡಿವೈಡರ್ ಹಾಕಿದ್ದಾರೆ. ಅದು ನನ್ನ ಕನಸಿನ ಕೂಸು. ಡಬಲ್ ರೋಡ್ ಆದರೆ ಎಲ್ಲ ಕಡೆಯಿಂದ ಡಬಲ್ ರೋಡ್, ಡಬಲ್ ರೋಡ್ ಬಂದರೆ ನಗರ ಸುಂದರವಾಗುತ್ತೆ. ಯಾಕಂದರೆ ನನ್ನ ಕಾಲದಲ್ಲಿ CMC ಆಯಿತು, ಸಿಟಿ ಮುನ್ಸಿಪಲ್ ಕೌನ್ಸಿಲ್ ಆಯಿತು. ಹಾಗಾಗಿ ಸಿಟಿ ಚೆನ್ನಾಗಿ ಕಾಣಬೇಕು. ಅಲ್ಲಿ ಡಿವೈಡರ್ ಜೊತೆ ಒಂದು ಇದಾಕ್ಬಿಟ್ರೆ ಲೈಟ್ಸು, ಸ್ಟ್ರೀಟ್ ಲೈಟ್ಸು, ನೈಟ್ ಚೆನ್ನಾಗಿ ಕಾಣುತ್ತೆ. ಅದನ್ನ ಇನ್ನೂ ಸುಂದರೀಕರಣ ಮಾಡ್ಬೋದು ಮನಸ್ಸು ಮಾಡಿದ್ರೆ. ಯಾಕಂದರೆ ಸಿಗ್ನಲ್ ಲೈಟ್ಸ್ ನನ್ನ ಕಾಲದಲ್ಲಿ ನಾನೇ ಮಾಡಿದ್ದು. ಈ ಆರ್ಚ್ಗಳು ಅಷ್ಟೇ ನಾನು ಹಾಕಿದ್ದೆ, ನಿಮ್ಗೆ ಗೊತ್ತಿದೆ. ನೂರಾರು ಕೋಟಿ ಕೆಲಸ ಮಾಡಿ ರಸ್ತೆಗಳು ಅಭಿವೃದ್ಧಿ ನೋಡಿರ್ಬೇಕು ನೀವು. ಕುಡಿಯೋ ನೀರಿಗಂತೂ ತೊಂದರೆ ಇಲ್ಲ. ಬಂದ ಹಾಹಾಕಾರ ಕುಡಿಯೋ ನೀರಿಗೆ. ಕುಡಿಯೋ ನೀರಿಗೆ ಅಂದರೆ ಟ್ಯಾಂಕರ್ ಹೊಡೆಯೋದು. ಆ ಟ್ಯಾಂಕರ್ಗಳ ಮೇಲೆ ಫೋಟೋಗಳು, ತಲೆಗಳು ಹಾಕೋರು. ನಂದು ಚಿಕ್ಕದು ಹಾಕೋದು, ಬೇರೆಯವ್ರು ದೊಡ್ಡದು ಹಾಕೋರು. ನಾನು ಬೇಜಾರು ಮಾಡ್ಕೊತ ಇಲ್ಲ. ಈಗ ಈ ಟ್ಯಾಂಕರೇ ಹೋಗ್ಬಿಡ್ತಲ್ಲ, ನಾನು ಬಂದಮೇಲೆ ಟ್ಯಾಂಕರೇ ಖಾಲಿ ಆಗ್ಬಿಟ್ಟು. ನೀರು ಮಾಡಿದ್ವಿ. ಅಂಬೇಡ್ಕರ್ ನಿಗಮದಲ್ಲಿದ್ದೆ. ಆಮೇಲೆ ಕುಡಿಯೋ ನೀರು ಯೋಜನೆಗೆ ಎಷ್ಟು ಬೇಕು ಅನುದಾನ ತಂದೆ. ಕುಡಿಯೋ ನೀರಿಗೆ ತೊಂದರೆ ಇಲ್ಲ. ನಾನು ಯಾರು ಕುಡಿಯೋ ನೀರಿಗೆ ತೊಂದರೆ ಅಂತ ಹೇಳೋರೇ ಇಲ್ಲ ಇಲ್ಲಿ. ಇನ್ನು ಆ ಮಹದೇವಪುರ ಕ್ಷೇತ್ರದಲ್ಲಿ ಸಿಟಿ ಆದ್ರೂ ಕುಡಿಯೋ ನೀರಿಗೆ ತೊಂದರೆ ಇದೆ ಅಲ್ಲಿ. ಕಾವೇರಿ ನೀರಿಲ್ಲ ಅಂತಾರೆ. ನಮ್ಮ ನೋಡಿ, ನಮ್ಮ ಇಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಅಚ್ಚುಕಟ್ಟಾಗಿ ಆರಾಮಾಗಿದ್ದಾರೆ. KC valley ನೀರು ತಂದು ಗೊತ್ತಿದೆ ನಿಮಗೆ. ಆಮೇಲೆ ಅಂತರ್ಜಲ ವೃದ್ಧಿ ಆಗಿದೆ. ದನಕರುಗಳಿಗೆ ನೀರು ತೊಂದರೆ ಇಲ್ಲ, ಬೇಸಾಯಕ್ಕೆ ನೀರು ತೊಂದರೆ ಇಲ್ಲ. ಬೋರು ಮೊದಲು 1600 ಅಡಿ ಹಾಕ್ಬೇಕಾದ್ರೆ ಏನಿಲ್ಲ, 700, 800, ಮ್ಯಾಕ್ಸಿಮಮ್ 900 ಅಡಿ ನೀರು ಸಿಗ್ತಾ ಇದೆ. ಅದೆಲ್ಲ ಮಾಡಿದ ಕೆಲಸ ಕಾರ್ಯಗಳು ಇಂದ ಇವೆಲ್ಲ ಆಗಿದೆ ಅಂತ ನಾನು ಅಂತ ಭಾವಿಸಿದ್ದೀನಿ. ನಾನು ಹೇಳೋದಲ್ಲ, ಜನ ಹೇಳ್ಬೇಕು. ನಾವು ಏನು ಮಾಡಿದ್ದೀವಿ ಅನ್ನೋ ಜನ ಹೇಳ್ಬೇಕೇ ಹೊರತು ನಾವು ನಾವು ಹೇಳ್ಕೊಬಾರ್ದು. ಮುಂದಿನ ದಿನಗಳಲ್ಲಿ ಅಷ್ಟೇ, ನಾವು ಒಳ್ಳೇದಾಗಲಿ, ನಿಮಗೆಲ್ಲ ಒಳ್ಳೆಯ ಕೆಲಸಗಳಾಗಲಿ, ಅಭಿವೃದ್ಧಿ ಕೆಲಸಗಳಾಗಲಿ, ಸರ್ಕಾರದಿಂದ ಸೇವೆ ನಿಮ್ಗೆ ಸಿಗಲಿ.
ನಮ್ಮ ಜನಪ್ರತಿನಿಧಿಗಳಿಂದ ನಿಮ್ಗೆ ಸೇವೆ ಸಿಗಲೇಬೇಕು. TP ಇರಲಿ, ZP ಇರಲಿ, ಎಲೆಕ್ಷನ್ ಬರ್ತಾ ಇದೆ. MLA ಇರ್ಬೋದು, MP ಇರ್ಬೋದು, ಅನುದಾನಗಳೆಲ್ಲ ತಂದು ಕೆಲಸ ಮಾಡಬೇಕು. ಹಿಂದುಳಿದ ಪ್ರದೇಶ, ಗಡಿನಾಡು ನಮ್ಮದು, ಗಡಿ ಪ್ರದೇಶ ಮುಳಬಾಗಿಲು ಅಂತಂದರೆ ದೇವಿ ಗುಂಡಪ್ಪನವ್ರು ಹುಟ್ಟಿದ ಊರು. ಆಮೇಲೆ ಇಲ್ಲಿದ್ದಂಥ ಪ್ರಸಿದ್ಧವಾದ ದೇವಸ್ಥಾನಗಳು ಎಲ್ಲೂ ಇಲ್ಲ. ನನಗೊಂದು ಆಸೆ ಇತ್ತು ಟೂರಿಸ್ಟ್ ಸೆಂಟರ್ ಮಾಡಬೇಕು ಅಂತ. ತಂಗುದಾಣ ಮಾಡಿದ್ದೀನಿ, ಏನೋ ಶೆಲ್ಟರ್ಸು, ಬಸ್ ಸ್ಟಾಪ್ಸ್ ಮಾಡಿದ್ದೀನಿ. ನೆಕ್ಸ್ಟು ಒಂದು ಆಸೆ ಇದೆ, ಒಂದು ಏನಾದರೂ ಒಂದು ಟೂರಿಸ್ಟ್ ಸೆಂಟರ್ ಮಾಡಬೇಕು ಅಂತ. ನಾನು ಎಲ್ಲೇ ಇರಲಿ, ಹೆಂಗೆ ಇರಲಿ, ಆ ಟೂರಿಸಮ್ ಮಿನಿಸ್ಟ್ರಿಗೆ ಹೇಳಿ ಒಂದು ಇಲ್ಲಿ ಸೆಂಟ್ರಲ್ಲಿಂದ ಓಡಾಡಬೇಕು. ಯಾವುದು ರಾಮಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಆಮೇಲೆ ಕುರುಡುಮಲೆ ಇರ್ಬೋದು, ನಮ್ಮ ಗರುಡ ಟೆಂಪಲ್ ಇರ್ಬೋದು, ಆಂಜನೇಯ ಟೆಂಪಲ್ಲು, ಈ ಥರ ಮೇಜರ್ ಸಿಗು. ಅದು ಬಿಟ್ಟು ಬೇರೆ ಬೇರೆ ಪ್ರದೇಶಗಳು ಇದ್ದಾವೆ. ಅವೆಲ್ಲ ನೋಡೋಂಗೆ ಜನಗಳಿಗೆ ಬೆಂಗಳೂರಿಂದ ಬರೋರಾಗಲಿ, ಆಂಧ್ರದಿಂದ ಬರೋರಾಗಲಿ ಅನುಕೂಲ ಮಾಡಬೇಕು. ನಮ್ಮ ಸೋಮೇಶ್ವರ ಇದಕ್ಕೆ ನಾನು 2.5 3 ಕೋಟಿ 3.5 ಕೋಟಿ ಹಾಕಿದ್ದೆ. ಅದು ಇನ್ನೂ ಪೂರ್ಣಗತಿಯಲ್ಲಿ ಆಗಿಲ್ಲ. ಇರೋದ್ರಲ್ಲಿ ವಾಕಿಂಗಿಗೆ ಎಲ್ಲ ಮಾಡ್ಬೋದು. ಅದನ್ನು ಸ್ವಲ್ಪ ಅಭಿವೃದ್ಧಿ ಮಾಡಬೇಕಾಗುತ್ತದೆ. ಆ ಪಾರ್ಕ್ ವಾಕಿಂಗ್ ಅಂತೂ ಮಾಡ್ತಾ ಇದ್ದಾರೆ ಜನ. ಒಂದ್ಸಲ ನಾನು ಆ ಕಡೆ ಹೋದಾಗ ನೋಡ್ತೀನಿ, ಸಾಯಂಕಾಲ ಅದ್ರ ಭಾಳ ರಶ್ ಓಡಾಡ್ತಾ ಇರ್ತಾರೆ.
ಶ್ರೀರಾಮ ಮಂದಿರ.
ಶ್ರೀರಾಮ ಮಂದಿರದ್ದು ಇನ್ನು ಮಾಡೋದು ಉಳಿದಿದೆ. ಆ ಕಾಂಟ್ರಾಕ್ಟರ್ ಮೂಲಕ ಮಾಡಿಸ್ಕೋಬೇಕು. ನಾನು ಕೌನ್ಸಿಲರ್ ಹೇಳಿದ್ದೀನಿ, ರಿಯಾಜ್ಗೂ ಹೇಳಿದ್ದೀನಿ, ನಮ್ಮ ಅಧ್ಯಕ್ಷರಾದಂಥ ಇವ್ರಿಗೆ ಹೇಳ್ಬೇಕು ನಾನು, ಅಮಾನ್ ಅವ್ರ ಮಿಸ್ಸಸ್ಸು, ಅವ್ರಿಗೆ ಹೇಳಿ ಫಾಲೋ ಅಪ್ ಮಾಡಿ ಮಾಡಿಸ್ಕೋಬೇಕು. ವಿನಿಯೋಗ ಆಗಬೇಕು, ತಂದಿರೋದು ವೇಸ್ಟ್ ಆಗಬಾರ್ದು, ಜನಗಳ ಅನುಕೂಲ ಆಗಬೇಕು. ಅಭಿವೃದ್ಧಿ ಕೆಲಸಗಳು ಒತ್ತು ಕೊಟ್ಟು ಜನಗಳು ಪರವಾಗಿಲ್ಲಪ್ಪ ಕೆಲಸ ಆಗ್ತಾಯಿದೆ ಅಂತಂದು ಅಭಿವೃದ್ಧಿ ಕೆಲಸಗಳು ಮಾಡಿ ಜನಗಳ ಒಂದು ವಿಶ್ವಾಸ ಗೆಲ್ಲಿದ್ರೆ ದೇವರು ಎಲ್ರಿಗೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ, ಇವತ್ತು ನಾನು ಉರ್ಸಿಗೆ ಬಂದಿದ್ದು ಸಾರ್ಥಕ ಆಯಿತು. ಇವತ್ತು ಅನೇಕ ಜನ ನನ್ನ ಭೇಟಿ ಮಾಡೋದು, ಅವ್ರು ನನ್ನ ಮೇಲೆ ಇಟ್ಟ ಪ್ರೀತಿ, ಈಗ ನಾನು ಅವ್ರ ಮೇಲೆ ಎಲ್ಲ ಅಭಾರಿ ಆಗಿದ್ದೀನಿ. ಹಿಂಗೆ ಸ್ನೇಹಿತರಾಗಿ ಇರೋಣ. ಮುಂದಿನ ದಿನಗಳಲ್ಲಿ ಏನೇ ಬೇಕಾದ್ರೂ ನಾನು ಅವ್ರಿಗೆ ಸಹಾಯ ಹಸ್ತ ಕೊಡ್ತೀನಿ. ಏನೋ ಕಷ್ಟ ಅಂತ ಏನೋ ಬಂದಾಗ ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಸರ್, ಪ್ರತಿ ಸಂಕ್ರಾಂತಿ ಬಗ್ಗೆ ಪ್ರೈಸ್ ಕೊಟ್ಟಿದ್ದೀರಾ, ಎತ್ತುಗಳ ಜೊತೆ ಬಂದಿದ್ದೀರಾ, ಸಂಕ್ರಾಂತಿ ಸಡಗರ ಬಗ್ಗೆ ಸ್ವಲ್ಪ ಹೇಳಿ.
ಸಂಕ್ರಾಂತಿ ಸಡಗರ ನಮ್ಮಲ್ಲಿ ಮಾಡ್ತಾರೆ ಈ ನಾರ್ತ್ ಕರ್ನಾಟಕದಲ್ಲಿ. ಅದರಲ್ಲೂ ಈ ಕಡೆ ರಾಜಮಂಡ್ರಿ, ಕಾಕಿನಾಡ ಇಲ್ಲೆಲ್ಲ ಹೋಗ್ಬಿಟ್ರೆ ಫಿಲ್ಮ್ ಸ್ಟಾರ್ಸ್ ಎಲ್ಲ ಬರ್ತಾರೆ ಅಲ್ಲಿ. ನಮ್ಮ ಪ್ರಭಾಸ್, ಪುಷ್ಪ, ಅವನು ನಮ್ಮ ಅಲ್ಲು ಅರ್ಜುನು, ಚಿರಂಜೀವಿ ಮಗ ಎಲ್ಲರೂ ಬರ್ತಾರಂತಲ್ಲಿ. ನನ್ನ ಕರೆದಿದ್ರು ಅಲ್ಲಿ. ಅಲ್ಲಿ ಹೋದ್ರೆ 3-4 ದಿವಸ ಇರಬೇಕಲ್ಲ, ನಮ್ಗೆ ಎಲ್ಲಿ ಇರೋಕ್ಕಾಗತ್ತಲ್ಲಿ? ಎಲ್ಲ ಉಂಟು, A to Z ಎಲ್ಲ ಸಿಗುತ್ತೆ, ಬನ್ನಿ ಸರ್ ಎಂಜಾಯ್ ಮಾಡಿ ಅಂದರು. ನಮಗೇನು ಬೇಡ ಸ್ವಾಮಿ, ನಾವು ಕರ್ನಾಟಕದಲ್ಲಿ ಮುಳಬಾಗಿಲಲ್ಲೇ ಹೋಗಿ ನಾನು ಆಚರಿಸ್ತೀನಿ ಅಂದ್ಬಿಟ್ಟು ನಿಮ್ಮ ಜೊತೆಗೆ ಆಚರಣೆ ಮಾಡೋಕೆ ಬಂದಿದ್ದೀನಿ. ಇವತ್ತು ಸಂಕ್ರಾಂತಿ ನನ್ನ ಅದೃಷ್ಟ. ಸಂಕ್ರಾಂತಿ ಇವತ್ತು, ಸಂಕ್ರಾಂತಿ ಹಿಂದಿನ ದಿವಸ, ಬಟ್ ತಯಾರಿಗಳು ಇವತ್ತಿನ ನಡೆಯುತ್ತೆ. ಸಂಕ್ರಾಂತಿ ಉರ್ಸು ಒಟ್ಟಿಗೆ ಬಂದಿದೆ, ಒಟ್ಟಿಗೆ ಸಾಮಾನ್ಯಕ್ಕೆ ಬರಲ್ಲ, ಒಂದು ತಿಂಗಳು ಹಿಂದಕ್ಕೆ ಬರುತ್ತೆ. ನಮ್ಮ ಚಲಪತಿ ಹೇಳ್ತಾ ಇದ್ರು, 11 ತಿಂಗಳಿಗೆ ಬಂದ್ಬಿಡುತ್ತೆ, ನೆಕ್ಸ್ಟು ಡಿಸೆಂಬರ್ಗೆ ಬರುತ್ತೆ ಅಂತ, ಅದು ನವಂಬರ್ ಡಿಸೆಂಬರ್ ಬರುತ್ತೆ ಉರ್ಸು, ಅವರು ಒಂದು ತಿಂಗಳು ಹಿಂದಕ್ಕೆ ಬರುತ್ತಂತೆ. ಸೊ ಹೀಗಾಗಿ ಇಲ್ಲೇನು ಭೇದ ಭಾವ ಇಲ್ಲ, ಅಣ್ಣ ತಮ್ಮನ ಥರ ಇದ್ದಾರೆ. ಇದು ಹಿಂಗೆ ಬೆಳ್ಕೊಂಡು ಹೋಗಲಿ, ಯಾವುದು ಗಂಟೆ ಗಲಾಟೆ ನನ್ನ ಪೀರಿಯಡಲ್ಲಿ ಯಾವುದು ಗಲಾಟೆಗೆ ಆಸ್ಪದ ಕೊಟ್ಟಿರಲಿಲ್ಲ. ಅಟ್ರಾಸಿಟಿ ಕೇಸ್ಗಂತೂ ನಾನು ಅನುವು ಮಾಡಿಕೊಟ್ಟಿರಲಿಲ್ಲ, ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದೆ. ಎಲ್ಲ ನೆಗೋಷಿಯೇಷನ್ ಮಾಡಿ, ಎಲ್ಲ ತೀರ್ಮಾನ ಮಾಡಿ, ಕರೆಸಿ ನ್ಯಾಯ ಮಾಡಿ, ಇದು ಮಾಡಿ ಅಂತ ಅದೇ ಥರ ನಡ್ಕೊಂಡ್ಬಂದಿದ್ದು. ಮುಂದೆ ನನಗೆ ಶಾಂತಿ ಕಾಪಾಡೋದು ನಮ್ಮ ಕರ್ತವ್ಯ. ಓಕೆ.
ಆಮೇಲೆ ಇವಾಗ ಯಾವಾಗ ಒಂದ್ಸರಿ ಅನಿಸ್ತಾ ಇದೆಯಾ ಸರ್, ಇಲ್ಲಿ ನಿಲ್ಬೇಕಾಯ್ತು ಚುನಾವಣೆಗೆ ನಾನು ಏನೋ
ಅನ್ಸಲ್ಲ, ಅನ್ಸಿದೆಯಾ ಸರ್?
ಅನ್ಸಿದ್ಯಾ ಅಂತ ಮನ್ಸಲ್ಲಿ ಏನಾದ್ರು?
ಅದೇ ನಾನು ಈಗ ಇನ್ನೊಬ್ರು ಆಸೆ ಇತ್ತಾರೆ, ಮಂಜಣ್ಣರು ನಿಲ್ಬೇಕಂತಿದ್ರು.
ಅಲ್ಲ ಸರ್, ಮೊನ್ನೆ ನಾನು
ಆಮೇಲೆ ನಮಗೂ ಅವ್ರಿಗೆ ಇಲ್ಲದೆ ಆಗುತ್ತೆ ಅಂತ ಅವ್ರು ನಾನು ಬಿಟ್ಕೊಟ್ಟು ಅಲ್ಲೋದೆ. ಅದು ಏನೋ ಹೋಗಿ ಮಂಜಣ್ಣವ್ರದ್ದು ಅಲ್ಲೋಯ್ತು. ನಾನು ಲಾಸ್ಟ್ ಮಿನಿಟಲ್ಲಿ ಪಾಪ ಮಂಜಣ್ಣವ್ರು ಇಲ್ಲಿ ಬನ್ನಿ ಅಂದರು. ಟೈಮ್ ಇರಲಿಲ್ಲ ನನಗೆ. ಪಾಪ ಕರೆದ್ರು ಅವರು, ಮಂಜಣ್ಣವ್ರು ಬಂದ್ಬಿಡಿ ಸರ್ ಅಂತ ಕರೆದ್ರು. ಟೈಮ್ ಇರಲಿಲ್ಲ ನನಗೆ. 20 ದಿವಸ ಇತ್ತು. ಅಲ್ಲಿ ನನಗೆ ಬಿ ಫಾರ್ಮ್ ಕೊಟ್ಟಿದ್ರು. ಇಲ್ಲಾಂದ್ರೆ ಇಲ್ಲಿ ಬರ್ತಾ ಇದ್ದೆ. ಇವತ್ತು ಮಂಜಣ್ಣವ್ರು ನಂಗೆ ಸಿಕ್ಕಿದ್ರು ಬೆಂಗಳೂರಲ್ಲಿ. ಹೋಗ್ತೀನಿ ಸರ್ ಉರ್ಸಿಗೆ ಬನ್ನಿ ಅಂದೆ. ಇಲ್ಲ, ನೀವು ಹೋಗಿ ಬನ್ನಿ, ನೀವು ಹೋಗಿ ಬನ್ನಿ ಅಂತಂದರು. ಅವ್ರು ಸಿಕ್ಕಿದ್ರು. ಅವ್ರು ಹೇಳ್ಬಿಟ್ಟೆ ಬಂದೆ ನಾನು ಉರ್ಸಿಗೆ ಇವತ್ತು. ನಾವೆಲ್ಲ ಅಣ್ಣ ತಮ್ಮನ ಥರ ಚೆನ್ನಾಗೇ ಇದ್ದೀವಿ. ಅವರು ಸಹಾಯ, ಅವರಿಂದ ನಾನು MLA ಆಗಿದ್ದು ಅವರ ಒಂದು ಹೆಲ್ಪ್ ನಿಮ್ಗೆ ಗೊತ್ತೇ ಇದೆ, ಇಲ್ಲ ಅಂತಲ್ಲ. ಶಾರ್ಟ್ ಪೀರಿಯಡ್ ಆಗಬೇಕಾದ್ರೆ ಅವರು ಮೇಯ್ನ್ ಕಾರಣ. ಅದು ಗಂಟಾಘೋಷವಾಗಂತೂ ನಾನು ಇವತ್ತು ಹೇಳಿ ಹೇಳ್ತೀನಿ. ಓಕೆ.
ಅಲ್ಲ, ಇವಾಗ ನಿಮ್ಗೆ ಏನೋ ಅನ್ಸ್ತಾ ಇದ್ದ ಅಂತ ಮನ್ಸು ನಿಲ್ಬೇಕಾಯ್ತು, ನಾನು ಮಿಸ್ ಮಾಡ್ಕೊಂಡೆ ಈ ಜನ.
ಅದು ಅಲ್ಲ, ಅದು ಕಾರಣ ಹೇಳ್ಬಿಟ್ನಲ್ಲ. ಇದು ಮನ್ಸಲ್ಲಿದ್ರು ಅದು ಪ್ರಾಕ್ಟಿಕಲ್ ಆಗಿ ಆಗಿಲ್ಲ, ಆಗಿಲ್ಲ. ಅದು ಆಸ್ಪದ ಸಿಕ್ಕಿಲ್ಲ, ಚಾನ್ಸ್ ಸಿಕ್ಕಿಲ್ಲ. ನೋಡೋಣ, ದೇವ್ರಿದ್ದಾನೆ. ಹಾಂ, ಏನೇನಾಗಿದೆ?
ಮುಂದೆ ಏನಾದ್ರು ಮುಂದೆ ಏನಾದ್ರು
ಹಾಂ, ಇಲ್ಲ, ಮೊದಲು ದೇವರ ಆಯುಷು, ಆರೋಗ್ಯ, ಐಶ್ವರ್ಯ ಕೊಡಲಿ, ಆಮೇಲೆ ಬರ್ತೀನಿ. ಏನಿಲ್ದೇನೀಗ ಸಡನ್ನಾಗಿ ಬರೋಣ. ಎಲೆಕ್ಷನ್ ತಮಾಷೆನಾ? ಹಾಂ, ಎಷ್ಟಿದೆ ಕೆಲಸಗಳು, ಕಾರ್ಯಗಳು ಅವೆಲ್ಲ ಅಲ್ಲ.
ನೀವು ಅಲ್ಲ, ಅದ 7 ದಿವಸದಲ್ಲ ಅದು.
ನೋಡಪ್ಪ, ಎಲ್ಲ ಎಲ್ಲ ಜನಕ್ಕೆ ಬಿಟ್ಬಿಟ್ಟಿದ್ದೀನಿ. ನೀವು ಹೆಂಗೆ ಹೇಳ್ತೀರ ಹಂಗೆ ತೀರ್ಮಾನ.
ಅದ್ರಲ್ಲಿ ನೀವು ಸರ್ವಿಸ್ ಮಾಡಿದ್ದೀರಾ.
ನಂದೇ, ನನ್ನ ತೀರ್ಮಾನ ಅಲ್ಲ.
ಅಲ್ಲ, ಮೊದಲು ಸರ್ವಿಸ್ ಇಲ್ಲ, ಇವಾಗ ಸರ್ವಿಸ್ ಮಾಡಿದ್ದೀರಾ.
ನಾನಿಲ್ಲ, ಬರ್ತೀನಿ ಹೋಗ್ತೀನಿ ನಾನು ಹೇಳೋದಲ್ಲ, ಜನ ಹೇಳ್ಬೇಕು, ನೀವು ಹೇಳ್ಬೇಕು. ನಿಮ್ಮ ತೀರ್ಮಾನ ನನ್ನ ತೀರ್ಮಾನ. ಏನಂತೀರಾ? ಓಕೆ, ರೈಟ್.